Congress ಬಣ ಬಡಿದಾಟದ ಸುದ್ದಿಯೊಂದಿಗೆ ಇವತ್ತಿನ ಪಾರ್ಟಿ ರೌಂಡ್ಸ್ನ ಶುರು ಮಾಡ್ತಾ ಇದ್ದೀವಿ. ಕೆಲವು ದಿನಗಳ ಹಿಂದೆ Dk Shivakumar ಅವರು ಒಂದು ನ್ಯಾಷನಲ್ ಚಾನಲ್ಗೆ ಇಂಟರ್ವ್ಯೂ ಕೊಟ್ಟಾಗ, we have an understanding, I am waiting for that day ಅಂತ. ಅದರ ಯಥಾವತ್ ಕನ್ನಡ ಅನುವಾದ ಏನು? ನಮ್ಮ ಮಧ್ಯದಲ್ಲಿ ಒಂದು ಒಪ್ಪಂದ ಇದೆ, ಆ ದಿನಾಂಕಕ್ಕಾಗಿ ನಾನು ಕಾಯ್ತಾ ಇದ್ದೇನೆ ಅಂತ. ಅದನ್ನ ರಾಜ್ಯ ರಾಜಕಾರಣದಲ್ಲಿ ಆಸಕ್ತಿ ಇರುವ ಪ್ರತಿಯೊಬ್ಬರು ಹೆಂಗೆ ಅರ್ಥ ಮಾಡಿಕೊಳ್ತಾರೆ? ಎರಡು ವರ್ಷಕ್ಕೋ ಎರಡೂವರೆ ವರ್ಷಕ್ಕೋ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಸ್ಥಾನವನ್ನು ಡಿ ಕೆ ಶಿವಕುಮಾರರಿಗೆ ಬಿಟ್ಟು ಕೊಡುವ ಒಪ್ಪಂದ ಒಂದು ಆಗಿದೆ, ಎರಡ್ ಸಾವಿರದ ಇಪ್ಪತ್ತ್ಮೂರರ ಮೇನಲ್ಲೇ ಆಗಿದೆ. ಆ ದಿನಾಂಕಕ್ಕಾಗಿ Dk Shivakumar ಅವರು ವೇಟ್ ಮಾಡ್ತಿದ್ದಾರೆ ಅಂತಾನೆ ಅರ್ಥ ಮಾಡಿಕೊಳ್ಳೋದು. Dk Shivakumar ಅವರು ಆ ಹೇಳಿಕೆ ಕೊಟ್ಟ ನಂತರ ಸಿದ್ದರಾಮಯ್ಯನವರ ಆಪ್ತ ಸಚಿವರುಗಳು ಸಿದ್ದರಾಮಯ್ಯನವರ ಹತ್ರನೇ ಹೋಗಿ ಕೇಳಿದ್ರಂತೆ, ಅವ್ರ ಹತ್ರನೇ ಹೋಗಿ ಕೇಳಿದ್ರಂತೆ, ಮುಖ್ಯಮಂತ್ರಿಗಳನ್ನೇ ಕೇಳಿದ್ದಾರೆ, ನಿಮ್ಮ ಮತ್ತು Dk Shivakumar ಮಧ್ಯೆ ಏನು ಒಪ್ಪಂದ ಆಗಿದೆ ಹೇಳಿ. ಎರಡ್ ಸಾವಿರದ ಇಪ್ಪತ್ತ್ ಮೂರು ವಿಧಾನಸಭಾ ಚುನಾವಣೆಗಳ ನಂತರ ನೀವು ದೆಹಲಿಗೆ ಹೋಗಿ ಮಾತುಕತೆ ಆಡಿದ್ರಲ್ಲ, ಅಲ್ಲಿ ಏನಾದರೂ ಒಪ್ಪಂದ ಆಗಿದೆಯಾ? ಎರಡು ವರ್ಷನೋ ಎರಡೂವರೆ ವರ್ಷನೋ ನೀವು ಮುಖ್ಯಮಂತ್ರಿ ಸ್ಥಾನದಿಂದ ಕೆಳಗಿಳಿದು Dk Shivakumar ಅವರಿಗೆ ಅಧಿಕಾರ ಬಿಟ್ಟು ಕೊಡುವ ಬಗ್ಗೆ ಅಗ್ರಿಮೆಂಟ್ ಆಗಿದೆಯಾ ಅಂತ ಕೇಳಿದ್ರಂತೆ. ಅದನ್ನ ಸಿದ್ದರಾಮಯ್ಯನವರು ಸ್ಪಷ್ಟವಾಗಿ ನಿರಾಕರಿಸಿದ್ದಾರೆ. ಅಂಥದ್ಯಾವುದೂ ಆಗಿಲ್ಲ, ನೋ ಪವರ್ ಶೇರಿಂಗ್, no agreement ಅಂದ್ರಂತೆ. ಅಧಿಕಾರ ಹಂಚಿಕೆಯ ಮಾತುಕತೆ ನಡೆದೇ ಇಲ್ಲ. ರಾಹುಲ್ ಗಾಂಧಿ ಮುಂದೆ ಅಂಥ ಯಾವುದೇ ಒಪ್ಪಂದ ಆಗಿಲ್ಲ. ಆದರೂ ಅಧಿಕಾರ ಪಡೆಯೋದಕ್ಕೆ Dk Shivakumar ಪ್ರಯತ್ನ ಪಡ್ತಿದ್ದಾರೆ. ರಾಹುಲ್ ಗಾಂಧಿ ಅವರನ್ನ ಬಿಟ್ಟು ಬೇರೆಯವರ ಮೂಲಕ ಮುಖ್ಯಮಂತ್ರಿಯಾಗುವ ಪ್ರಯತ್ನದಲ್ಲಿ Dk Shivakumar ಇದ್ದಾರೆ. ನೀವು ಯಾವುದಕ್ಕೂ ತಲೆ ಕೆಡಿಸಿಕೊಳ್ಳಬೇಡಿ ಅಂತ ಮುಖ್ಯಮಂತ್ರಿಗಳು ತಮ್ಮ ಆಪ್ತ ಸಚಿವರಿಗೆ ಹೇಳಿ ಕಳಿಸಿದ್ದಾರೆ.
ಅದಾದ ನಂತರವೇ ಸಿದ್ದರಾಮಯ್ಯ ಬಣದ ಸಚಿವರು ಡಿ ಕೆ ಶಿವಕುಮಾರ್ರನ್ನ ಇಕ್ಕಟ್ಟಿಗೆ ಸಿಲುಕಿಸುವಂಥ ಹೇಳಿಕೆ ಕೊಡೋದಕ್ಕೆ ಆರಂಭಿಸಿದ್ದು. ಸಿದ್ದರಾಮಯ್ಯನವರು ಸ್ಪಷ್ಟನೆ ಕೊಟ್ಟ ನಂತರವೇ ಅವರ ಬಣದ ಸಚಿವರು ಡಿ ಕೆ ಶಿವಕುಮಾರ್ ಕೆರಳುವಂಥ ಹೇಳಿಕೆಗಳನ್ನು ಕೊಡೋದಕ್ಕೆ ಆರಂಭಿಸಿದ್ದು. ನ್ಯಾಷನಲ್ ಚಾನೆಲ್ಗೆ ಇಂಟರ್ವ್ಯೂ ಕೊಡುವಾಗ ಒಪ್ಪಂದ ಆಗಿದೆ, ಆ ದಿನದ ದಾರಿ ಕಾಯ್ತಾ ಇದ್ದೀನಿ ಅಂದ್ರು ಡಿ ಕೆ ಶಿವಕುಮಾರ್. ಬೆಳಗಾವಿ ಅಧಿವೇಶನದಲ್ಲಿ ಮಾತಾಡುವಾಗ ಅಧಿಕಾರನ ಒದ್ದು ತಗೋಬೇಕು ಅಂತ ನಮ್ಮ ಜ್ಯೋತಿಷಿ ನನಗೆ ಹೇಳಿದ್ರು ಅಂದ್ರು. ಮುಖ್ಯಮಂತ್ರಿಗಳು ನೋಡಿದ್ರೆ ತಮ್ಮ ಆಪ್ತ ಸಚಿವರ ಹತ್ರ ಅಂಥ ಯಾವುದೇ ಒಪ್ಪಂದ ಆಗೇ ಇಲ್ಲ ಅಂತ ಹೇಳಿದ್ದಾರೆ. ಮುಖ್ಯಮಂತ್ರಿಗಳು ಅಷ್ಟು ಸ್ಪಷ್ಟವಾಗಿ ಹೇಳಿದ ನಂತರವೇ ಅವರ ಕಟ್ಟರ್ ಬೆಂಬಲಿಗರು Satish Jarkiholi, K N Rajanna, doctor Parameshwar, H C Mahadevappa ಮುಂತಾದ ಸಚಿವರು ಇಂಥ ಹೇಳಿಕೆಗಳನ್ನು ಕೊಡೋದಕ್ಕೆ ಆರಂಭಿಸಿದ್ದು.
ಡಿ ಕೆ ಶಿವಕುಮಾರರು ತಮ್ಮ ಆಪ್ತರ ಎದುರಿಗೆ ಹೇಳಿಕೊಳ್ಳೋದು ಅಧಿಕಾರ ಹಂಚಿಕೆಯ ಮಾತುಕತೆಯಾಗಿದೆ. ಸಿದ್ದರಾಮಯ್ಯನವರು ನನಗೆ ಮುಖ್ಯಮಂತ್ರಿ ಸ್ಥಾನವನ್ನು ಬಿಟ್ಟು ಕೊಡ್ತಾರೆ ಅಂತ. ಸಿದ್ದರಾಮಯ್ಯನವರು ತಮ್ಮ ಆಪ್ತರ ಮುಂದೆ ಹೇಳ್ತಾ ಇರೋದು ಅಂಥ ಯಾವುದೇ ಮಾತುಕತೆಯಾಗಿಲ್ಲ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.